ಎಲ್ಲ ಮಾಧ್ಯಮ ಮಿತ್ರರಿಗೆ ಎಂ ಎ ಚಂದ್ರಶೇಖರ್ ಮಾಡುವಂಥ ನಮಸ್ಕಾರಗಳು. ಇವತ್ತು ಪ್ರಪಂಚದಲ್ಲಿ, ಇಡೀ ಪ್ರಪಂಚದಲ್ಲಿ ಇರ್ಬೋದು, ನಮ್ಮ ಇಡೀ ಮಧ್ಯ ಸದ್ಯಕ್ಕೆ ನಮ್ಮ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಅನಾನುಕೂಲಗಳು, ಈ ಸರ್ಕಾರದ ವೈಪತ್ಯ ವೈ ಸರ್ಕಾರ ನಮ್ಮ ರೈತರಿಗೆ ಕೊಡ್ತಾ ಇರ್ತಕ್ಕಂಥ ಕಿರುಕುಳ, ಇದ್ರ ಬಗ್ಗೆ ಮಾತಾಡಬೇಕಾಗಿ ಬಂದಿದೆ. ಇವತ್ತು ಕೃಷ್ಣರಾಜ ಸಾಗರದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಕಾವೇರಿ ಆರತಿ, ಕಾವೇರಿ ಆರತಿಗೆ ನಮ್ಮದೇನು ವಿರೋಧ ಇಲ್ಲ, ಕಾವೇರಿ ಆರತಿ ಮಾಡಲಿ, ಒಳ್ಳೇದಾಗಲಿ. ಕಾವೇರಿ ಆರತಿ ಮಾಡೋದು ಅಲ್ಲಿ, ಕಾವೇರಿ ಆರತಿ ಮಾಡಲಿ, ಕಾವೇರಿ ಮಾತೆಗೆ ಒಂದು ಬಾಗಿನ ಅರ್ಪಿಸೋದು ಸತಸಿದ್ಧ ಆಗಿಂದಲೂ ಬಂದಿರತಕ್ಕಂಥದ್ದು ವಿಷಯ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಅಲ್ಲಿ ಏನಪ್ಪಾ ಅಂತಂದ್ರೆ ಕಾವೇರಿ ಆರತಿಗೆ ಅಲ್ಲಿ ಜಾಗ ಎಲ್ಲಿ ಮಾಡ್ತಾರೆ? ಡಿಸೆಂಬರ್ ಜನವರಿ ಬಂತು ಅಂದ್ರೆ ನೀರಲ್ಲಿ ತಮಿಳುನಾಡಿಗೆ ಹೋಗ್ಬಿಡ್ತಾರೆ. ಹರಿಯುವ ನೀರತ್ರ ಕಾವೇರಿ ಇದು ಮಾಡಬೇಕೆ ಹೊರತು ನಿಂತ ನೀರಲ್ಲಿ ಮಾಡಬಾರ್ದು. ಅದನ್ನ ನಮ್ದು ವಿರೋಧ ಇಲ್ಲ, ಮಾಡಲಿ, ಶ್ರೀರಂಗಪಟ್ಟಣದಲ್ಲಿ ಮಾಡಲಿ ಸ್ವಾಮಿ, ಅಲ್ಲಿ ಮಾಡಲಿ. ಅದು ಬಿಟ್ಟು ಕೆ ಆರ್ ಎಸ್ನಲ್ಲಿ ಬೇಡ. ಅಮ್ಯೂಸ್ಮೆಂಟ್ ಪಾರ್ಕು ಯಾವ ಯಾವ್ದು ಏನಕ್ಕೆ ಪಾರ್ಕ್ ಬೇಕು ನಮಗೆ? ಆ ಪಾರ್ಕಿಂದ ಏನು ಬೇಕು ನಮಗೆ? ಏನು ಆಗಬೇಕಾಗಿದೆ ಇವತ್ತು? ಕಾವೇರಿ ಇದು ಕೃಷ್ಣರಾಜ ಸಾಗರದ ಹೆಸರು ಕೆಟ್ಟೋಗಿದೆಯಾ? ಕೃಷ್ಣರಾಜ ಸಾಗರ ಅಂತಂದ್ರೆ ಒಂದು ಇತಿಹಾಸ ಇದೆ, ಇಡೀ ದೇಶಕ್ಕೆ ಗೊತ್ತು. ಸನ್ಮಾನ್ಯ ಮಹಾರಾಜ ಕೊಟ್ಟಂತ ಕೊಡುಗೆ. ಅದಕ್ಕೆ ಅಲ್ಲೇನು ಬೇಕಾಗಿಲ್ಲ ಪಾರ್ಕು. ಮಾಡಿ, ಎಲ್ಲಿ ಬೇಕಾದ್ರೆ ಮಾಡ್ಕೊಳ್ಳಿ, ಪಾರ್ಕ್ ಅಲ್ಲಿ ಮಾಡೋದು ಬೇಡ ಸ್ವಾಮಿ. ಪಾರ್ಕ್ ಮಾಡೋದು ಬದಲೇ I T B T ಕಂಪ್ನಿಗಳು ಮಾಡಲಿ ಬಿಡಿ ಸ್ವಾಮಿ. ದೊಡ್ಡ ದೊಡ್ಡ ಇನ್ಫೋಸಿಸ್ ಇದೆಯಲ್ಲ ಮೈಸೂರು, ಆ ಥರ ಅಂತ ಕಂಪನಿ ಮಾಡಲಿ, ಮಂಡ್ಯದಲ್ಲಿ ಬೆಳೆಸಲಿ.
ಕೆ ಆರ್ ಎಸ್ ಅಲ್ಲ.
ಅಲ್ಲ ಸರ್, ಮಂಡ್ಯದಲ್ಲಿ ಬೇರೆ ಕಡೆ, ಕೆ ಆರ್ ಎಸ್ ಅಲ್ಲ, ಬೇರೆ ಕಡೆ ಮಾಡಲಿ. ಎಷ್ಟು ಜನ ನಮ್ಮ ರೈತರ ಮಕ್ಕಳು ಬಿ ಇ ಮಾಡ್ಕೊಂಡು ಫೈಲ್ ಕೈಲಿ ನಿಂತ್ಕೊಂಡು ತಿರುಗಾಡ್ತಾ ಇದ್ದಾರೆ, ಅವ್ರಿಗೆ ಕೆಲಸನೇ ಇಲ್ಲ. ಹೋಟ್ಲ್ ಸಪ್ಲೈಯರ್ ಆಗಿದ್ದಾರೆ, ಕ್ಯಾಶಿಯರ್ ಆಗಿದ್ದಾರೆ. ಆ? ಪಾಪ ಕಷ್ಟಪಟ್ಟು ಇಂಜಿನಿಯರ್ ಅಂತ ಹೆಸರು ತಗೊಂಡು ಕೂಡ ಅವ್ರು ಏನೂ ನೆಮ್ಮದಿನೇ ಇಲ್ಲ. ಯಾರ ಮಕ್ಕಳು, ಎಮ್ ಎಲ್ ಎ ಮಕ್ಕಳು ಮತ್ತೆ ಮಿನಿಸ್ಟರ್ ಮಕ್ಕಳು ಯಾರಪ್ಪ ಫೈಲ್ ಹಿಡ್ಕೊಂಡು ತಿರುಗಾಡ್ತಾ ಇದ್ದಾರೆ? ಇವರೆಲ್ಲ ಮೂರು ನಾಲ್ಕು ವಿದ್ಯಾಸಂಸ್ಥೆಗಳು ಮಾಡ್ಕೊಂಡ್ಬಿಟ್ಟು ಆರಾಮಾಗವ್ರೆ. ಸರ್ಕಾರಿ ಶಾಲೆನೇ ಉದ್ಧಾರ ಮಾಡೋದಾಗ್ತಲ್ಲ. ಅದೇ ಇದನ್ನ ಸರ್ಕಾರಿ ಶಾಲೆ ಕೊಟ್ಟು ಸರ್ಕಾರ ಮಾಡಿದ್ರೆ ಸರ್ಕಾರಿ ಹಳ್ಳಿಗಾಡಿದ ಮಕ್ಕಳು ಅವರು ಬೆಳೀಲಿ ಬಿಡಿ ಸ್ವಾಮಿ. ಹಳ್ಳಿಯಿಂದ ದಿಲ್ಲಿ, ದಿಲ್ಲಿಯಿಂದ ಏನು ಹಳ್ಳಿ ಇಲ್ಲ. ಆದ್ರಿಂದ ಯಾವುದೇ ಕಾರಣಕ್ಕೂ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡೋದು ಬೇಕಾಗಿಲ್ಲ, ನಾವು ಮಾಡೋಕ್ಕೂ ಬಿಡುವುದಿಲ್ಲ. ಆಮೇಲೆ ಕುಮಾರ್ ಇವನು ಸಿದ್ದರಾಮಯ್ಯ ಅಲ್ಲ, ಡಿ ಕೆ ಶಿವಕುಮಾರ್ ಮಾಡ್ತೀನಿ ಅಂದ್ರೆ ಎಲ್ಲಿ ಬೇಕಾದ್ರೆ ಮಾಡ್ಕೊಳ್ಳಿ, ನಮ್ಮ ಮಂಡ್ಯದಲ್ಲಂತೂ ಬೇಡ. ಅದಕ್ಕೆ ಪ್ರತ್ಯೇಕವಾದ ಜಾಗ ಅದೇ, ಯಾರೇ ಬೇಡ ಸ್ವಾಮಿ, ಪಾರ್ಕ್ ಬೇಡ ಬೇಡ. ಕಾರ್ಖಾನೆಗಳ ನಿರ್ಮಾಣ ಮಾಡಿ. ಇವತ್ತು ಕುಮಾರಸ್ವಾಮಿ ಅವರೇ ಮಾಡ್ಕೊಡ್ತಾರೆ, ಕೇಂದ್ರದ ಮಂತ್ರಿ ಅವನು ಒಂದು ಇದಕ್ಕೆ ತಕೊಂಡು ಇವತ್ತು ಮಂಡ್ಯದಲ್ಲಿ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಕಾರ್ಖಾನೆಗಳು ಮಾಡಿ ಸಾವಿರಾರು ಜನ ಕೆಲಸ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ಬಿಟ್ಟು ಯಾರಿಗೋ ಗುತ್ತಿಗೆ ಪಾಲ್ಕೊಟ್ಬಿಟ್ಟು ಹೊಟ್ಟೋಗಿ ಮಾಡೋರು ಇವರು. ತಾವು ಮಾಡೋದಿಲ್ಲ, ಅದನ್ನ ಯಾರಿಗೋ ವಹಿಸ್ತಾರೆ, ಅವ್ರು ಮಾಡ್ತಾರೆ. ಜೊತೆಗೆ ಇವ್ರು ಬಿಟ್ಬಿಟ್ಟು ಇಪ್ಪತ್ತು ಇಪ್ಪತ್ತೈದು ವರ್ಷ ಒಂಟ ಕೈ ತೊಳ್ಕೊಕ್ ಮಾಡೋರೆ.
ನಿನ್ನೆ ಮೈಸೂರು ಬೆಂಗಳೂರಿನಲ್ಲಿ ರೈತ ಸಮಾವೇಶ ಕರೆದವ್ರೆ, ಅದ್ರಲ್ಲಿ ಒರಿಜಿನಲ್ ರೈತರು ಒಬ್ಬರು ಇಲ್ಲ. ಮಂಡ್ಯದ ರೈತರು ಕರೆದು ಮಾಡ್ಬೇಕಾಯ್ತು, ಮಂಡ್ಯದ ರೈತರು ಒಬ್ಬರು ಇಲ್ಲ ಅಲ್ಲಿ. ನೋಡಿದೆ ಟಿವಿನಲ್ಲೂ ನೋಡಿದೆ, ಪೇಪರಲ್ಲಿ ನೋಡಿದೆ, ಮಂಡ್ಯ ರೈತರೇ ಇಲ್ಲ ಸ್ವಾಮಿ. ಯಾರಿಗೋ ಬ್ಯಾರೆಯವ್ರಿಗೆ ಟವಾಲ ಕುಡ್ಸ್ಕೊಂಡು ಮಾತಾಡವ್ರೆ.
ಇದ್ರಲ್ಲ ಮಂಡ್ಯದವರು, ದೇಶಾಳಿ ಮೋಹನ್ ಕುಮಾರ್ ಇದ್ರಾ?
ಎಲ್ಲಿದ್ರು ಸ್ವಾಮಿ? ಯಾರೋ
ದೇಶಾಳಿ ಮೋಹನ್ ಕುಮಾರ್, ಮೋಹನ್ ಕುಮಾರ್,
ದೇಶದಲ್ಲಿ ಸ್ವಾಮಿ ಯಾರೋ ಒಬ್ರು ಇರ್ಬೋದು, ಹೋಗಿರ್ಬೋದು.
ಮುದ್ದಳ್ಳಿ ವೆಂಕಟೇಶ್ ಇದ್ರಾ?
ಅಂದ್ರೆ ಮಂಡ್ಯ ಜನ, ಮಂಡ್ಯದಲ್ಲಿರ್ತಕ್ಕಂಥ ಜನ ಯಾರು ಹೋಗಿಲ್ಲ.
ಅಲ್ಲಿ ಇದ್ರಲ್ಲ.
ಅವರು ಇದರಲ್ಲಿ ಎಂಥದ್ದು ವಿಮಾನದ ಇದರಲ್ಲಿ ಇದರಲ್ಲಿ ಅವ್ರು ಸೇರ್ಕೊಂಡಿದ್ದ ಜನ ಎಲ್ಲ ರೈತರೆಲ್ಲ. ಅಲ್ಲಿ ನೂರ ಎಪ್ಪತ್ತು ಎಕರೆ, ಎಷ್ಟು ನೂರ ಎಷ್ಟು ಸಾವಿರದ ಏಳ್ನೂರು ಎಕರೆ ಜಮೀನ ಅಕ್ರಮವಾಗಿ ಮಾಡ್ಕೊತಾ ಇರೋದಲ್ಲಿ ವಿಮಾನ ನಿಲ್ದಾಣದ ಹತ್ರ ಸಾವಿರದ ಆರುನೂರು ಅಷ್ಟು ಒಟ್ಟು ಅದ್ರ ಮಾಹಿತಿ ಕೊಡ್ತೀನಿ. ಆರು ಸಾವಿರ ಜನ ಬೀದಿ ಬರ್ತಾರೆ ಬೆಂಗಳೂರಲ್ಲಿ, ದೇವನಹಳ್ಳಿನಲ್ಲಿ.
ಎಲ್ಲಿ?
ಅಷ್ಟು ಇದಾಗಿದೆ. ಯಾಕೆ ಸ್ವಾಮಿ ನಾವು ಬೇಡ ಅಂತ ಬೇಡ ಬಿಡಿ ಸ್ವಾಮಿ, ನೀವ್ ಯಾಕೆ ಮಾಡ್ತೀರಿ? ನೀವು ನಮ್ಮ ಮಾತು ಕೇಳಬೇಕೆ ಹೊರತು ನಾವು ನಿಮ್ಮ ಮಾತೇನು ಕೇಳಬೇಕಾದಿಲ್ಲ. ರಾಜಕಾರಣಿಗಳ ಮಾತು ಬೇಕಾಗಿಲ್ಲ. ದರ್ಪ ಗಿರ್ಪ ನಮ್ಮ ಹತ್ರ ನಡೆಯೂ ಇಲ್ಲ ಮಂಡ್ಯ ಜನದ ಹತ್ರ. ಆದ್ರಿಂದ ದಯವಿಟ್ಟು ಯಾವ ಪಾರ್ಕು ಬೇಡ, ಏನು ಬೇಡ, I T B T ಕಂಪನಿಗಳು ಮಾಡಲಿ, ಕಾವೇರಿ ಆರತಿನ ಶ್ರೀರಂಗಪಟ್ಟಣದಲ್ಲಿ ಮಾಡಲಿ, ಅದರಿಂದ ಒಂದು ನಮ್ಮ ಸಮ್ಮತ ಇದೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಂತ ಹೇಳ್ತಾರೆ ಹತ್ರಕ್ಕೆ.
ಅಲ್ಲೇ ಇರಿ, ಮಾತಾಡು ಮರೆಯ.
ಎಲ್ಲ ಪತ್ರಕರ್ತ ಬಂಧುಗಳಿಗೆ ವಿ ರಮೇಶ್ ಪ್ರಧಾನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾಡುವ ನಮಸ್ಕಾರಗಳು. ಈ ಒಂದು ಏನು ಅಮ್ಯೂಸ್ಮೆಂಟ್ ಪಾರ್ಕ್ ಈಗ ಮಾಡ್ತೀನಿ ಅಂತ ಹೊರಟಿದ್ದಾರೆ ನಮ್ಮ ಸರ್ಕಾರದವರು. ಕೆ ಆರ್ ಎಸ್ ಅಲ್ಲಿ ಮಾಡೋದೇನು ಬೇಕಾಗಿಲ್ಲ ನಮಗೆ. ಶಿವನ ಸಮುದ್ರ ಇದೆ, ಅಲ್ಲಿ ಮಾಡ್ಬೋದು. ನಮ್ಮ ಈ ನಮ್ಮ ಚಂದ್ರ ನಮ್ಮ ಚಂದ್ರಣ್ಣರು ಹೇಳ್ದಂಗೆ ದೀಪದ ದಿನ ದೇವಸ್ಥಾನಗಳಿರೋ ಜಾಗದಲ್ಲಿ ಮಾಡಿದ್ರೆ ಒಳ್ಳೆಯದು.
ಆಗಿಲ್ಲ.
ದೇವಸ್ಥಾನದಲ್ಲಿ ಇರೋ ಜಾಗ ದೀಪದಾರತಿ ಅಂದ್ರೆ ಏನು ಅದು ಅರ್ಥನ, ದೀಪ ಅಂದ್ರೆ ಅದು ಅರ್ಥ ಇರ್ಬೇಕು ಅದಕ್ಕೆ. ಅಲ್ಲಿ ಮಾಡೋ ಅವಶ್ಯಕತೆ ಇಲ್ಲ. ನೀವು ಮಾಡಿ ಶ್ರೀರಂಗಪಟ್ಟಣದಲ್ಲಿ ಮಾಡಿ. ಆಮೇಲೆ ಅಮ್ಯೂಸ್ಮೆಂಟ್ ಪಾರ್ಕ್ ಅಂತ ಮಾಡ್ಬೇಕಂತ ಹೊರಟಿದ್ರಲ್ವಾ, ಯಾರಪ್ಪನ ಜಾಗದಲ್ಲಿ ಮಾಡ್ತೀರಿ? ಯಾರ ಆಸ್ತಿ ಅದು? ಮಹಾರಾಜರ ಹತ್ರ ಏನಾದ್ರು ನೀವು ಕೇಳಿದ್ರಾ? ಮಹಾರಾಜರ ಮೀಟಿಂಗ್ ಮಾಡಕ್ ಕರೆದಿದ್ರಾ? ಮಹಾರಾಜರ ಮಹಾರಾಜರಿಗೆ ಕೊಟ್ಟಂತ ಕೊಡುಗೆ ಕೆ ಆರ್ ಎಸ್. ಆ ಕೆ ಆರ್ ಎಸ್ನ ತಗೊಂಡೋಗಿ ನೀವು ದುರ್ಬಳಕೆ ಮಾಡ್ಕೊಂಡು ಹಾಳು ಮಾಡ್ತಾ ಇದ್ರಲ್ಲ, ಏನಕ್ಕೆ ಇದೆಲ್ಲ ಮಾಡ್ತಿದ್ರಿ? ನೀವು ಮಾಡಿ, ನೀವು ಸ್ವಂತ ಸ್ವಂತ ದುಡ್ಡು ತಗೊಂಡು ಬೇರೆ ಕಡೆ ಮಾಡಿ ಮಾಡ್ಬಿಟ್ಟು ಯಾರಿಗಾರು ಪ್ರೈವೇಟ್ ವಹಿಸ್ಬಿಟ್ಟು ನೀವು ಬ್ಲ್ಯಾಕ್ ಮನಿನ ವೈಟ್ ಮನಿ ಮಾಡ್ಕೊಳ್ಳಿ. ಅದು ಈ ರೀತಿ ಎಲ್ಲ ಇರೋದ ಜಮೀನುಗಳೆಲ್ಲ ಹಾಳು ಮಾಡಿ ನೀವು ಬೇರೆ ಏನೋ ಅಮ್ಯೂಸ್ಮೆಂಟ್ ಪಾರ್ಕ್ ಅಂತ ಇನ್ನೊಂದು ಪಾರ್ಕ್ ಅಂತ ಮಾಡೋದು ಬೇಕಾಗಿಲ್ಲ. ಅಲ್ಲಿ ನೀವು ಮಾಡಿ, ನಿಮ್ಮ ಸ್ವಂತ ದುಡ್ಡಿಂದ ಬೇರೆ ಕಡೆ ಎಲ್ಲ ಕಡೆ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಇದೆಲ್ಲ ಮಾಡೋದು ಬೇಡ ಅಂತ ನಾನು ಒತ್ತಾಯಪೂರ್ವಕವಾಗಿ ನಾನು ಹೇಳ್ತೀನಿ.
ಯಾರ್ಯಾರಿದ್ರಿ?